ಎಲ್ಲರಿಗೂ ನಮಸ್ಕಾರ. F D A ಪ್ರಶ್ನೆ ಪತ್ರಿಕೆ ಎರಡು ಸಾವಿರ ಹನ್ನೊಂದು ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಜ್ಞಾನ paper first question number one. ವಾಹನಗಳ ಟೈರಿನಲ್ಲಿ ತುಂಬಲು ಗಾಳಿಗೆ ಬದಲಾಗಿ ನೀರನ್ನು ಏಕೆ ಬಳಸುವುದಿಲ್ಲ? ಆಪ್ಷನ್ ಒಂದು, ಗಾಳಿಯಂತೆ ನೀರನ್ನು ಚೆನ್ನಾಗಿ ಸಂಕೋನ ಸಂಕೋಚನ ಸಂಕೋಚಕ್ಕೆ ಒಳಪಡಿಸಲು ಸಾಧ್ಯವಿಲ್ಲ. ಬಿ, ಚಳಿಗಾಲದಲ್ಲಿ ನೀರು ಮಂಜುಗಡ್ಡೆಯಾಗಬಹುದು, ಇದರಿಂದ ಸಮತೋಲನದ ಸಮಸ್ಯೆಗಳು ಬರಬಹುದು. ಸಿ, ಗಾಳಿಗಿಂತ ನೀರು ದುಬಾರಿ. ಡಿ, ನೀರು ಟೈರಿನೊಂದಿಗೆ ಪ್ರತಿಕ್ರಿಯಿಸಬಹುದು. ಉತ್ತರ, ಗಾಳಿಯಂತೆ ನೀರನ್ನು ಚೆನ್ನಾಗಿ ಸಂಕೋಚಕ್ಕೆ ಒಳಪಡಿಸಲು ಸಾಧ್ಯವಿಲ್ಲ. ಪ್ರಶ್ನೆ ಎರಡು, ಭಾರತೀಯ ಸಂವಿಧಾನದ ಪ್ರಕಾರ ವ್ಯಕ್ತಿಯೊಬ್ಬರು ಸಂಸತ್ತಿನ ಸದಸ್ಯರಾಗಿ ಆಯ್ಕೆಯಾದರೆ ಮತ್ತು ರಾಜ್ಯವೊಂದರ ವಿಧಾನಮಂಡಲದ ಸದನದಲ್ಲಿಯೂ ಇದ್ದರೆ ಅಂಥವರು ಆಪ್ಷನ್ ಒಂದು, ತಾವು ಮೊದಲು ಯಾವುದಕ್ಕೆ ಚುನಾಯಿತರಾಗಿದ್ದರೋ ಆ ಸ್ಥಾನವನ್ನು ತೆರವು ಮಾಡಬೇಕಾಗುತ್ತದೆ. ಬಿ, ರಾಜ್ಯ ರಾಜ್ಯಕ್ಕಿಂತ ಸಂಸತ್ತು ಮುಖ್ಯವಾದುದಾಗಿ ಇರುವುದರಿಂದ ಅವರು ರಾಜ್ಯ ಸಂವಿಧಾನ ಮಂಡಲದಲ್ಲಿರುವ ಸ್ಥಾನವನ್ನು ತೆರವು ಮಾಡಬೇಕಾಗುತ್ತದೆ. ಸಿ, ಅವರು ಸಂಸತ್ತು ಅಥವಾ ರಾಜ್ಯ ವಿಧಾನ ಮಂಡಲದ ಸ್ಥಾನಗಳಲ್ಲಿ ತಮ್ಮ ಆಯ್ಕೆಯಂತೆ ಯಾವುದಾದರೊಂದು ಸ್ಥಾನವನ್ನು ತೆರವು ಮಾಡಬೇಕಾಗುತ್ತದೆ. ಡಿ, ರಾಷ್ಟ್ರಪತಿಯವರು ಮಾಡಿರುವಂಥ ನಿಯಮಗಳ ಮೂಲಕ ನಿರ್ದಿಷ್ಟಪಡಿಸಲಾದಂಥ ಅವಧಿಯೊಳಗೆ ಅವರು ಎರಡರಲ್ಲೊಂದು ಸ್ಥಾನವನ್ನು ತೆರವುಗೊಳಿಸದಿದ್ದರೆ ಸಂಸತ್ತಿನಲ್ಲಿರುವ ಅವರ ಸ್ಥಾನವು ಖಾಲಿ ಎಂದಾಗತಕ್ಕದ್ದು. ಉತ್ತರ, ರಾಷ್ಟ್ರಪತಿಯವರು ಮಾಡಿರುವಂಥ ನಿಯಮಗಳ ಮೂಲಕ ನಿರ್ದಿಷ್ಟಪಡಿಸಲಾದಂಥ ಅವಧಿಯೊಳಗೆ ಅವರು ಎರಡರಲ್ಲೊಂದು ಸ್ಥಾನವನ್ನು ತೆರವುಗೊಳಿಸದಿದ್ದರೆ ಸಂಸತ್ತಿನಲ್ಲಿರುವ ಅವರ ಸ್ಥಾನವು ಖಾಲಿ ಎಂದಾಗತಕ್ಕದ್ದು. ಪ್ರಶ್ನೆ ಮೂರು, ರಾಜ್ಯ ಮತ್ತು ಕೇಂದ್ರ ಸೂಚಿಗಳೆರಡರಲ್ಲಿಯೂ ರೂಪಿಸಲಾಗಿರುವ ಒಂದು ಬಾಬ್ತಿಗೆ ಸಂಬಂಧಿಸಿದಂತೆ ಕೇಂದ್ರ ಕಾನೂನು ಹಾಗೂ ರಾಜ್ಯದ ಕಾನೂನುಗಳ ನಡುವೆ ಘರ್ಷಣೆ ಉಂಟಾದಾಗ ಆಪ್ಷನ್ ಒಂದು, ಕೇಂದ್ರದ ಕಾನೂನೇ ಮೇಲುಗೈಯಾಗುತ್ತದೆ. ಬಿ, ಸಂಬಂಧಪಟ್ಟ ರಾಜ್ಯ ಪ್ರಾದೇಶಿಕ ಪರಿಮಿತಿಯೊಂದಿಗೆ ರಾಜ್ಯದ ಕಾನೂನು ಮೇಲುಗೈಯಾಗುತ್ತದೆ. ಸಿ, ರಾಜ್ಯದ ಕಾನೂನಿಗೆ ಕೇಂದ್ರದ ಕಾನೂನು ಎಡೆಮಾಡಿಕೊಡುತ್ತದೆ. ಡಿ, ಕೇಂದ್ರ ಕಾನೂನು ಮತ್ತು ರಾಜ್ಯದ ಕಾನೂನುಗಳೆರಡೂ ಒಂದೇ ರೀತಿಯ ಪರಿಣಾಮ ಹೊಂದಿರತಕ್ಕದ್ದು. ಉತ್ತರ, ಕೇಂದ್ರ ಕಾನೂನೇ ಮೇಲುಗೈಯಾಗುತ್ತದೆ. ಪ್ರಶ್ನೆ ನಾಲ್ಕು, ಭಾರತೀಯ ಸಂವಿಧಾನದಲ್ಲಿರುವ ಕೆಳಕಂಡ ಯಾವ ಅನುಚ್ಛೇದವು ಸಂಬಂಧಪಟ್ಟ ವಿಷಯ ವಸ್ತುವಿನ ಮಿತಿಗೊಳಪಡದೆ ಅಂತಾರಾಷ್ಟ್ರೀಯ ಕೌಲುಗಳು, ಒಪ್ಪಂದಗಳು ಮತ್ತು ಒಡಂಬಡಿಕೆಗಳನ್ನು ಆಚರಣೆಗೆ ತರುವುದಕ್ಕಾಗಿ ಕಾನೂನುಗಳನ್ನು ಮಾಡಲು ಸಂಸತ್ತಿಗೆ ಅಧಿಕಾರವಿರುವುದನ್ನು ಪ್ರತಿಬಿಂಬಿಸುತ್ತದೆ? ಆಪ್ಷನ್ ಒಂದು, ಅನುಚ್ಛೇದ ಮುನ್ನೂರ ಎಪ್ಪತ್ತೆರಡು ಎರಡು, ಬಿ ಅನುಚ್ಛೇದ ಐವತ್ತೊಂದು ಸಿ, ಸಿ ಅನುಚ್ಛೇದ ಮುನ್ನೂರ ಎಪ್ಪತ್ತೆರಡು ಒಂದು, ಡಿ ಅನುಚ್ಛೇದ ಎರಡುನೂರ ಐವತ್ತ್ಮೂರು. ಉತ್ತರ ಅನುಚ್ಛೇದ ಎರಡುನೂರ ಐವತ್ತ್ಮೂರು. ಪ್ರಶ್ನೆ ಐದು: ಈ ಕೆಳಗಿನ ಯಾರು ಕೇಂದ್ರದ ಲೆಕ್ಕಪತ್ರಗಳಿಗೆ ಸಂಬಂಧಿಸಿದ್ದಾರೆ ಮತ್ತು ಅವರನ್ನು ಭಾರತ ಸರ್ಕಾರದ ಸಾರ್ವಜನಿಕ ಹಣದ ಪಾಲಕರೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರು, ಬಿ ಹಣಕಾಸು ಸಚಿವರು, ಸಿ ಯೋಜನಾ ಆಯೋಗ, ಡಿ ಹಣಕಾಸು ಆಯೋಗ. ಉತ್ತರ ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರು. ಪ್ರಶ್ನೆ ಆರು: ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳನ್ನು ರಾಷ್ಟ್ರಪತಿಯವರು ಈ ಕೆಳಕಂಡವರೊಂದಿಗೆ ಸಮಾಲೋಚಿಸಿ ನೇಮಕ ಮಾಡುತ್ತಾರೆ. ಆಪ್ಷನ್ ಎ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ಇಬ್ಬರು ಅತ್ಯಂತ ಹಿರಿಯ ನ್ಯಾಯಾಧೀಶರುಗಳನ್ನೊಳಗೊಂಡ ಒಂದು ಮಂಡಳಿ. ಬಿ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ನಾಲ್ವರು ಅತ್ಯಂತ ಹಿರಿಯ ನ್ಯಾಯಾಧೀಶರನ್ನೊಳಗೊಂಡ ಒಂದು ಮಂಡಳಿ. ಸಿ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಸಂಬಂಧಪಟ್ಟ ರಾಜ್ಯದ ರಾಜ್ಯಪಾಲರು. ಡಿ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಸಂಬಂಧಪಟ್ಟ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು. ಉತ್ತರ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ಇಬ್ಬರು ಅತ್ಯಂತ ಹಿರಿಯ ನ್ಯಾಯಾಧೀಶರುಗಳನ್ನೊಳಗೊಂಡ ಒಂದು ಮಂಡಳಿ. ಪ್ರಶ್ನೆ ಏಳು: ಈ ಕೆಳಕಂಡ ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರಾಗಲಿ ಅಥವಾ ಇತರ ಯಾವುದೇ ಪ್ರಾಧಿಕಾರವಾಗಲಿ ಕೇಂದ್ರ ಲೋಕಸೇವಾ ಆಯೋಗದೊಂದಿಗೆ ಸಮಾಲೋಚಿಸುವುದು ಕಡ್ಡಾಯವಾಗಿರುವುದಿಲ್ಲ? ಆಪ್ಷನ್ ಎ ಸಂವಿಧಾನದ ಮುನ್ನೂರ ಮೂವತ್ತೈದನೇ ಅನುಚ್ಛೇದದ ವ್ಯಾಪ್ತಿಯಲ್ಲಿ ಬರುವಂತಹ ವಿಷಯಗಳ ಸಂದರ್ಭ. ಬಿ ನೇಮಕಾತಿಗಳನ್ನು ಮಾಡುವಾಗ ಅನುಸರಿಸಬೇಕಾದ ತತ್ವಗಳ ಸಂದರ್ಭ. ಸಿ ಸೇವೆಯಲ್ಲಿದ್ದಾಗ ಸಿವಿಲ್ ನೌಕರರೊಬ್ಬರಿಗೆ ಆದಂತಹ ಹಾನಿಗಳಿಗೆ ಸಂಬಂಧಿಸಿದಂತೆ ಪಿಂಚಣಿಯನ್ನು ನೀಡುವ ಸಂದರ್ಭ. ಡಿ ಶಿಸ್ತಿನ ವಿಷಯಗಳಿಗೆ ಸಂಬಂಧಿಸಿದಂಥ ಮನವಿಗಳ ಮತ್ತು ಅರ್ಜಿಗಳ ಸಂದರ್ಭ. ಉತ್ತರ ಸಂವಿಧಾನದ ಮುನ್ನೂರ ಮೂವತ್ತೈದನೇ ಅನುಚ್ಛೇದದ ವ್ಯಾಪ್ತಿಯಲ್ಲಿ ಬರುವಂತಹ ವಿಷಯಗಳ ಸಂದರ್ಭ. ಪ್ರಶ್ನೆ ಎಂಟು: ಈ ಕೆಳಗಿನ ಯಾವುದು ಕೇಂದ್ರ ಸೂಚಿಯ ವ್ಯಾಪ್ತಿಯೊಳಗೆ ಸೇರಿಲ್ಲ? ಆಪ್ಷನ್ ಎ ಅಂಚೆ ಸೇವೆ, ಬಿ ರಕ್ಷಣೆ, ಸಿ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರಗಳು, ಡಿ ಸಾರ್ವಜನಿಕ ಆರೋಗ್ಯ. ಉತ್ತರ ಸಾರ್ವಜನಿಕ ಆರೋಗ್ಯ. ಪ್ರಶ್ನೆ ಒಂಬತ್ತು: ರದ್ದುಪಡಿಸದ ಹೊರತು ತುರ್ತು ಪರಿಸ್ಥಿತಿ ಘೋಷಣೆಯ ಗರಿಷ್ಠ ಅವಧಿ. ಆಪ್ಷನ್ ಒಂದು ಒಟ್ಟು ಎರಡು ಒಂದೆರಡು ವರ್ಷಗಳು ಎರಡೂವರೆ ವರ್ಷಗಳು, ಬಿ ತುರ್ತು ಪರಿಸ್ಥಿತಿ ಘೋಷಣೆಯ ನಿರ್ಣಯವನ್ನು ಹೊರಡಿಸಿದ ದಿನಾಂಕದಿಂದ ಆರು ತಿಂಗಳು, ಸಿ ಒಂದು ವರ್ಷ, ಡಿ ರಾಷ್ಟ್ರಪತಿಯವರು ಅಥವಾ ಸಂಸತ್ತು ರದ್ದುಪಡಿಸುವವರೆಗೆ. ಎಷ್ಟು ಕಾಲದವರೆಗೂ ಇರಬಹುದು? ಉತ್ತರ: ತುರ್ತು ಪರಿಸ್ಥಿತಿ ಘೋಷಣೆಯ ನಿರ್ಣಯವನ್ನು ಹೊರಡಿಸಿದ ದಿನದಿಂದ ಆರು ತಿಂಗಳು. ಪ್ರಶ್ನೆ ಹತ್ತು: ಸಂವಿಧಾನದ ಈ ಕೆಳಗಿನ ಯಾವ ಅನುಚ್ಛೇದವು ಹದಿನಾಲ್ಕು ವರ್ಷಕ್ಕಿಂತ ಕೆಳ ವಯಸ್ಸಿನ ಮಕ್ಕಳನ್ನು ಕಾರ್ಖಾನೆ, ಗಣಿ ಅಥವಾ ಇತರ ಅಪಾಯಕಾರಿ ಉದ್ದೇಶಗಳಲ್ಲಿ ನೇಮಕ ಮಾಡಿಕೊಳ್ಳುವುದನ್ನು ನಿಷೇಧಿಸುತ್ತದೆ? ಆಪ್ಷನ್ ಎ ಅನುಚ್ಛೇದ ಇಪ್ಪತ್ನಾಲ್ಕು, ಬಿ ಅನುಚ್ಛೇದ ಇಪ್ಪತ್ತೊಂದು ಎ, ಸಿ ಅನುಚ್ಛೇದ ನಲವತ್ತೈದು, ಡಿ ಅನುಚ್ಛೇದ ಇಪ್ಪತ್ತ್ಮೂರು. ಉತ್ತರ: ಅನುಚ್ಛೇದ ಇಪ್ಪತ್ನಾಲ್ಕು. ಪ್ರಶ್ನೆ ಹನ್ನೊಂದು: ಭಾರತೀಯ ಸಂವಿಧಾನವನ್ನು ಮೊತ್ತಮೊದಲಿಗೆ ನಿರೂಪಿಸಲಾದ ಸಂದರ್ಭ? ಆಪ್ಷನ್ ಎ ಕೇಶವಾನಂದ ವಿರುದ್ಧ ಭಾರತಿ ಕೇರಳ ರಾಜ್ಯ, ಬಿ ಎ ಕೆ ಗೋಪಾಲನ್ ವಿರುದ್ಧ ಮದ್ರಾಸ್ ರಾಜ್ಯ, ಸಿ ಶಂಕರಿ ಪ್ರಸಾದ್ ವಿರುದ್ಧ ಭಾರತ ಸರ್ಕಾರ, ಡಿ ಗೋಲಕನಾಥ ವಿರುದ್ಧ ಪಂಜಾಬ್ ರಾಜ್ಯ. ಉತ್ತರ: ಕೇಶವಾನಂದ ವಿರುದ್ಧ ಭಾರತಿ ಕೇರಳ ಸರ್ಕಾರ ಕೇರಳ ರಾಜ್ಯ. ಪ್ರಶ್ನೆ ಹನ್ನೆರಡು: ಭಾರತೀಯ ಸಂವಿಧಾನದ ಪ್ರಕಾರ ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕಾಗಿರುವುದಿಲ್ಲ? ಆಪ್ಷನ್ ಎ ಸಮಾನತೆಯ ಹಕ್ಕು, ಬಿ ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಿ ಧರ್ಮವನ್ನು ಬದಲಾಯಿಸಿಕೊಳ್ಳುವ ಹಕ್ಕು, ಡಿ ಕೆಲಸ ಮಾಡುವ ಹಕ್ಕು. ಉತ್ತರ: ಕೆಲಸ ಮಾಡುವ ಹಕ್ಕು. ಪ್ರಶ್ನೆ ಹದಿಮೂರು: ಈ ಕೆಳಗಿನ ಯಾವುದು ಭಾರತದ ಸಂವಿಧಾನಿಕ ಪ್ರಾಧಿಕಾರವಲ್ಲ? ಆಪ್ಷನ್ ಎ ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕಪಾಲಕರು, ಬಿ ಪರಿಶಿಷ್ಟ ಜಾತಿಗಳವರ ರಾಷ್ಟ್ರೀಯ ಆಯೋಗ, ಸಿ ಕೇಂದ್ರ ಲೋಕಸೇವಾ ಆಯೋಗ, ಡಿ ಯೋಜನಾ ಆಯೋಗ. ಉತ್ತರ: ಯೋಜನಾ ಆಯೋಗ. ಪ್ರಶ್ನೆ ಹದಿನಾಲ್ಕು: ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಸಂವಿಧಾನ, ಪಟ್ಟಿ ಎರಡು ಅವಕಾಶ. ಆಪ್ಷನ್ ಎ ರಾಜನೀತಿ ನಿರ್ದೇಶಕ ತತ್ವಗಳು, ಏಕರೂಪದ ಸಿವಿಲ್ ಸಂಹಿತೆ, ಬಿ ಮೂಲಭೂತ ಹಕ್ಕುಗಳು, ಅಸ್ಪೃಶ್ಯತೆಯ ನಿರ್ಮೂಲನೆ, ಸಿ ಮೂಲಭೂತ ಕರ್ತವ್ಯಗಳು, ರಾಷ್ಟ್ರಧ್ವಜಕ್ಕೆ ಗೌರವ, ಡಿ ಐದನೆಯ ಅನುಸೂಚಿ, ಅನುಸೂಚಿತ ಪ್ರದೇಶಗಳು. ಪ್ರಶ್ನೆ ಹದಿನೈದು: ಈ ಕೆಳಕಂಡ ಯಾವ ಕೃತಿಯು ಕರ್ನಾಟಕದ ಅನನ್ಯತೆಯನ್ನು ನಿರೂಪಿಸಿದೆ? ಆಪ್ಷನ್ ಎ ಕವಿರಾಜಮಾರ್ಗ, ಬಿ ಮಾನಸೋಲ್ಲಾಸ, ಸಿ ಕಾಲಕೇಯ ವಧ, ಡಿ ರಾಮಧಾನ್ಯ ಚರಿತೆ. ಉತ್ತರ: ಕವಿರಾಜಮಾರ್ಗ. ಪ್ರಶ್ನೆ ಹದಿನಾರು: ಅಶೋಕನ ಶಾಸನಗಳು ಕೆಳಕಂಡ ಲಿಪಿಯಲ್ಲಿವೆ. Option A Brahmi, B Kharosthi, C Aramaic, D Greek. ಉತ್ತರ: ಅರಾಮಿಕ್.
ಪ್ರಶ್ನೆ ಹದಿನೇಳು, ಪ್ರತಿಪಾದನೆ ಎ, ಭಾರತದ ಸಂಸತ್ತಿನಲ್ಲಿ ಹಣದ ವಿಧೇಯಕವನ್ನು ರಾಜ್ಯಸಭೆಯಲ್ಲಿ ಮಂಡಿಸುವಂತಿಲ್ಲ. ಕಾರಣ ಆರ್, ಒಂದು ವಿಧೇಯಕ ಹಣದ ವಿಧೇಯಕವೇ ಅಲ್ಲದೆ ಅಲ್ಲವೇ ಎಂಬುದನ್ನು ಲೋಕಸಭೆಯ ಸ್ಪೀಕರ್ ಅವರು ನಿರ್ಧರಿಸಬೇಕು. ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡು ಸರಿ ಮತ್ತು ಎಗೆ ಆರ್ ಸರಿಯಾದ ಕಾರಣ. ಪ್ರಶ್ನೆ ಹದಿನೆಂಟು, ಇದುವರೆಗೆ ಕಂಡುಹಿಡಿಯಲಾಗಿರುವ ಅತ್ಯಂತ ಉತ್ತರ ಭಾಗದಲ್ಲಿರುವ ಹರಪ್ಪ ನಿವೇಶನ ಯಾವುದು? ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಮಾಂಡು, ಬಿ ಪಂಜಾಬ್ನಲ್ಲಿರುವ ರೋಪಾರ್, ಸಿ ಪಾಕಿಸ್ತಾನದಲ್ಲಿರುವ ಹರಪ್ಪ, ಡಿ ಉತ್ತರ ಪ್ರದೇಶದಲ್ಲಿರುವ ಆಲಂಗೀರ್ಪುರ. ಉತ್ತರ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಮಾಂಡು. ಪ್ರಶ್ನೆ ಹತ್ತೊಂಬತ್ತು, ಪ್ರಾಚೀನ ಚಾಲುಕ್ಯರ ಎರಡನೇ ರಾಜಧಾನಿಯಾಗಿದ್ದ ಬಾದಾಮಿಗೆ ಮೊದಲು ಈ ಹೆಸರಿತ್ತು. ಆಪ್ಷನ್ ಒಂದು ವಾತಾಪಿ, ಬಿ ಐಹೊಳೆ, ಸಿ ಬೇಲೂರು, ಡಿ ಹಳೆಬೀಡು. ಉತ್ತರ ವಾತಾಪಿ. ಪ್ರಶ್ನೆ ಇಪ್ಪತ್ತು, ಕುತುಬ್ ಮಿನಾರ್ ಬಳಿ ಇರುವ ಪ್ರಸಿದ್ಧವಾದ ಉಕ್ಕಿನ ಸ್ತಂಭ ಯಾರಿಗೆ ಸೇರಿದ್ದು? ಆಪ್ಷನ್ ಎ ಮೌರ್ಯರು, ಬಿ ಗುಪ್ತರು, ಸಿ ವರ್ಧನರು, ಡಿ ಕುಶಾನರು. ಉತ್ತರ ಗುಪ್ತರು. ಪ್ರಶ್ನೆ ಇಪ್ಪತ್ತೊಂದು, ಶ್ರೀರಂಗಪಟ್ಟಣದಲ್ಲಿ ನಡೆದ ನಾಲ್ಕನೆಯ ಮೈಸೂರು ಯುದ್ಧದಲ್ಲಿ ಸೋತು ಹತರಾದವರು ಯಾರು? Option A Tipu Sultan, B Hyder Ali, C Siraj ud Daulah, D Syed ಸೋದರರು. ಉತ್ತರ ಟಿಪ್ಪು ಸುಲ್ತಾನ. ಪ್ರಶ್ನೆ ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಡ್ಯಾಶ್ರಲ್ಲಿ ಆರಂಭಿಸಲಾಯಿತು. Option A Mangaluru, B Mysuru, C Bengaluru, D Mumbai. ಉತ್ತರ ಬೆಂಗಳೂರು. ಪ್ರಶ್ನೆ ಇಪ್ಪತ್ತ್ಮೂರು, ಎಪ್ಪತ್ತು ಅಡಿ ಎತ್ತರದ ಗೊಮ್ಮಟೇಶ್ವರ ಮೂರ್ತಿ ಎಲ್ಲಿದೆ? Option A Dharmasthala, B Shravanabelagola, C Karkala, D Moodbidri. ಉತ್ತರ ಶ್ರವಣಬೆಳಗೊಳ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಎರಡನೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾರತದ ಕಾರ್ಮಿಕರನ್ನು ಪ್ರತಿನಿಧಿಸಿದಂತಹ ನಾಯಕ? Option A Neelam Sanjiva Reddy, B V V Giri, C Jawaharlal Nehru, D Zakir Hussain. ಉತ್ತರ ವಿ ವಿ ಗಿರಿ. ಪ್ರಶ್ನೆ ಇಪ್ಪತ್ತೈದು, ಕವಿರಾಜ ಮಾರ್ಗ ಯಾವ ಕಾಲಕ್ಕೆ ಸೇರಿದ್ದೆಂದು ಹೇಳಲಾಗುತ್ತದೆ? ಆಪ್ಷನ್ ಎ ಒಂದನೇ ಕೃಷ್ಣ, ಬಿ ಎರಡನೇ ಗೋವಿಂದ, ಸಿ ಒಂದನೇ ಅಮೋಘವರ್ಷ, ಡಿ ಧ್ರುವ. ಉತ್ತರ ಒಂದನೇ ಅಮೋಘವರ್ಷ.
ಪ್ರಶ್ನೆ ಇಪ್ಪತ್ತಾರು, ಅದ್ವೈತ ತತ್ವ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? Option A Ramanujacharya, B Madhvacharya, C Shankaracharya, D Yamunacharya. ಉತ್ತರ ಶಂಕರಾಚಾರ್ಯ. ಪ್ರಶ್ನೆ ಇಪ್ಪತ್ತೇಳು, ಜಸ್ಟಿಸ್ ಮಿಲ್ಲರ್ ಸಮಿತಿಯು ಯಾವುದರ ಬಗ್ಗೆ ವರದಿ ಸಲ್ಲಿಸಬೇಕಾಗಿತ್ತು? ಆಪ್ಷನ್ ಎ ಸಂವಿಧಾನಾತ್ಮಕ ಸುಧಾರಣೆಗಳು, ಬಿ ಗಣಪತಿ ಹಬ್ಬದ ಗಲಭೆಗಳು, ಸಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ, ಡಿ ವಿದುರಾಶ್ವತ್ಥ ದುರಂತ. ಉತ್ತರ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ. ಪ್ರಶ್ನೆ ಇಪ್ಪತ್ತೆಂಟು, ಈ ಕೆಳಗಿನ ಯಾವುದು ಭಾರತದ ರಾಷ್ಟ್ರೀಯ ಲಾಂಛನವಾಗಿದೆ? ಆಪ್ಷನ್ ಎ ಸಾಂಚಿಯ ಸಿಂಹದ ಶಿರೋಭಾಗ, ಬಿ ರೂಪಾರ್ನ ಸಿಂಹದ ಶಿರೋಭಾಗ, ಸಿ ಸಾರನಾಥ ಸಿಂಹದ ಶಿರೋಭಾಗ, ಡಿ ಅಲಹಾಬಾದ್ ಕಂಬದ ಶಿರೋಭಾಗ. ಉತ್ತರ ಸಾರನಾಥ ಸಿಂಹದ ಶಿರೋಭಾಗ. ಪ್ರಶ್ನೆ ಇಪ್ಪತ್ತೊಂಬತ್ತು, ಪಾರಾದೀಪ್ ಬಂದರಿನಿಂದ ರಫ್ತಾಗುವ ಪ್ರಧಾನ ಪದಾರ್ಥಗಳ ಜೋಡಿ ಯಾವುದು? ಆಪ್ಷನ್ ಎ ಉಕ್ಕಿನ ಉತ್ಪನ್ನಗಳು ಮತ್ತು ಜವಳಿ ಹತ್ತಿ, ಬಿ ಕಬ್ಬಿಣದ ಅದಿರು ಮತ್ತು ಮ್ಯಾಂಗನೀಸ್, ಸಿ ಸಕ್ಕರೆ, ರತ್ನಗಳು ಹಾಗೂ ಆಭರಣಗಳು, ಡಿ ಅಕ್ಕಿ ಮತ್ತು ಸಾಂಬಾರ ಪದಾರ್ಥಗಳು. ಉತ್ತರ ಕಬ್ಬಿಣದ ಅದಿರು ಮತ್ತು ಮ್ಯಾಂಗನೀಸ್. ಪ್ರಶ್ನೆ ಮೂವತ್ತು, ಅಘನಾಶಿನಿ ಮತ್ತು ಶರಾವತಿ ನದಿಗಳ ಮಧ್ಯೆ ಇರುವ ಪಟ್ಟಣಗಳ ಜೋಡಿ ಯಾವುದು? ಆಪ್ಷನ್ ಎ ಕಾರವಾರ ಮತ್ತು ಗೋಕರ್ಣ, ಬಿ ಕುಮಟಾ ಮತ್ತು ಹೊನ್ನಾವರ, ಸಿ ಹೊನ್ನಾವರ ಮತ್ತು ಭಟ್ಕಳ, ಡಿ ಭಟ್ಕಳ ಮತ್ತು ಮಲ್ಪೆ. ಉತ್ತರ ಕುಮಟಾ ಮತ್ತು ಹೊನ್ನಾವರ. ಪ್ರಶ್ನೆ ಮೂವತ್ತೊಂದು, ಈ ಕೆಳಕಂಡವರ ವರದಿಯನ್ನು ಆಧರಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕದ ರಚನೆಯಾಯಿತು. ಆಪ್ಷನ್ ಎ ಜೆ ವಿ ಪಿ ಸಮಿತಿ, ಬಿ ವಾಂಚು ಸಮಿತಿ, ಸಿ ಫಜಲ್ ಅಲಿ ಆಯೋಗ, ಡಿ ಎಸ್ ಕೆ ಧರ್ ಸಮಿತಿ. ಉತ್ತರ ಫಜಲ್ ಅಲಿ ಆಯೋಗ. ಪ್ರಶ್ನೆ ಮೂವತ್ತೆರಡು, ಕೆಳಗಿನ ವಿವರಣೆಗಳನ್ನು ಪರಿಶೀಲಿಸಿ. ಆಪ್ಷನ್ ಒಂದು, ಎರಡು ಸಾವಿರ ಒಂದರಲ್ಲಿ ಭಾರತದ ಜನಸಂಖ್ಯೆಯ ಬೆಳವಣಿಗೆ ದರವು ಪ್ರತಿ ವರ್ಷಕ್ಕೆ ಒಂದು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ರಷ್ಟಿತ್ತು. ಎರಡನೆಯದು, ಆಗ ಚೀನಾದ ದರವು ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ ಇತ್ತು. ಮೂರನೇದು, ಜಗತ್ತಿನ ಸರಾಸರಿ ಬೆಳವಣಿಗೆ ದರವು ಪ್ರತಿ ವರ್ಷಕ್ಕೆ ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ರಷ್ಟಿತ್ತು. ಇವುಗಳಲ್ಲಿ ಸರಿಯಾದದು? ಉತ್ತರ ಒಂದು ಮಾತ್ರ. ಎರಡು ಸಾವಿರ ಒಂದರಲ್ಲಿ ಭಾರತದ ಜನಸಂಖ್ಯೆಯ ಬೆಳವಣಿಗೆ ದರವು ಪ್ರತಿ ವರ್ಷಕ್ಕೆ ಒಂದು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ರಷ್ಟಿತ್ತು. ಪ್ರಶ್ನೆ ಮೂವತ್ತ್ಮೂರು, ದಕ್ಷಿಣ ಗೋಲಾರ್ಧದಲ್ಲಿ ಅತ್ಯಂತ ದೀರ್ಘವಾದ ಹಗಲು ಇರುವ ದಿನ? ಆಪ್ಷನ್ ಎ ಜೂನ್ ಇಪ್ಪತ್ತೊಂದು, ಬಿ ಮಾರ್ಚ್ ಇಪ್ಪತ್ತೊಂದು, ಸಿ ಸೆಪ್ಟೆಂಬರ್ ಇಪ್ಪತ್ತ್ಮೂರು, ಡಿ ಡಿಸೆಂಬರ್ ಇಪ್ಪತ್ತೆರಡು. ಉತ್ತರ ಡಿಸೆಂಬರ್ ಇಪ್ಪತ್ತೆರಡು ಅತ್ಯಂತ ದೀರ್ಘವಾದ ಹಗಲು ಇರುವ ದಿನ.
ಪ್ರಶ್ನೆ ಮೂವತ್ತ್ನಾಲ್ಕು, ಮ್ಯಾನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿರುವ ರಾಜ್ಯ? Option A Tripura, B Mizoram, C Manipur, D Orissa. ಉತ್ತರ ಮಿಜೋರಾಂ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿದೆ ಬಾಂಗ್ಲಾದೇಶದೊಂದಿಗೆ. ಪ್ರಶ್ನೆ ಮೂವತ್ತೈದು, ಬೆಳ್ಳಿಯು ಸಮೃದ್ಧವಾಗಿ ಸಿಗುವಂಥ ರಾಜ್ಯ? Option A Rajasthan, B Gujarat, C Karnataka, D Madhya Pradesh. ಉತ್ತರ ರಾಜಸ್ಥಾನದಲ್ಲಿ ಬೆಳ್ಳಿಯು ಸಮೃದ್ಧವಾಗಿ ಸಿಗುತ್ತದೆ. ಪ್ರಶ್ನೆ ಮೂವತ್ತಾರು, ಪ್ರಾಣಿಗಳು, ಸಸ್ಯಗಳು ಮತ್ತು ಇನ್ನಿತರ ಸೂಕ್ಷ್ಮಜೀವಿಗಳ ಪಳೆಯುಳಿಕೆಗಳು ಯಾವ ಶಿಲೆಗಳಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ಪ್ಲೂಟಾನಿಕ್ ಶಿಲೆಗಳು, ಬಿ ಜಲಜ ಶಿಲೆಗಳು, ಸಿ ರೂಪಾಂತರಿತ ಶಿಲೆಗಳು, ಡಿ ಅಗ್ನಿಶಿಲೆಗಳು. ಉತ್ತರ ಜಲಜ ಶಿಲೆಗಳು. ಪ್ರಶ್ನೆ ಮೂವತ್ತೇಳು, ಕರ್ನಾಟಕದಲ್ಲಿ ಲ್ಯಾಟರೈಟ್ ಮಣ್ಣಿನ ಬೃಹತ್ ಪ್ರದೇಶ ಹೊಂದಿರುವಂಥ ಜಿಲ್ಲೆಗಳ ಸರಿಯಾದ ಅನುಕ್ರಮಣಿಕೆ ಕೆಳಕಂಡಂತೆ ಇದೆ. ಸರಿಯಾದ ಅನುಕ್ರಮಣಿಕೆ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ. ಪ್ರಶ್ನೆ ಮೂವತ್ತೆಂಟು, ಗುಡುಗು ಬಿರುಗಾಳಿ ರೂಪುಗೊಳ್ಳುವಲ್ಲಿ ಬಹುಮುಖ್ಯವಾದ ಅಂಶ? ಆಪ್ಷನ್ ಎ ವಾತಾವರಣದ ಸ್ಥಿರತೆ, ಬಿ ಉಷ್ಣಾಂಶ ಉಷ್ಣಾಂಶದ ಪ್ರತಿಲೋಮನ, ಸಿ ಕೆಳಗಿನ ಸ್ತರಗಳಲ್ಲಿ ಸಮೃದ್ಧವಾದ ತೇವಾಂಶ, ಡಿ ವಾತಾವರಣದ ಅಸ್ಥಿರತೆ. ಉತ್ತರ ವಾತಾವರಣದ ಅಸ್ಥಿರತೆ. ಪ್ರಶ್ನೆ ಮೂವತ್ತೊಂಬತ್ತು, ಗಾಳಿಯ ವೆಲಾಸಿಟಿಯನ್ನು ಯಾವುದರಿಂದ ಅಳೆಯುತ್ತಾರೆ? Option A thermometer, B anemometer, C barometer, D hygrometer. ಉತ್ತರ ಅನಿಮಾಮೀಟರಿಂದ ಗಾಳಿಯ ವೆಲಾಸಿಟಿಯನ್ನು ಅಳೆಯುತ್ತಾರೆ. ಪ್ರಶ್ನೆ ನಲವತ್ತು, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟಿದೆ? ಆಪ್ಷನ್ ಎ ಶೇಕಡ ಐದು ಪಾಯಿಂಟ್ ಎಂಬತ್ತೈದು, ಬಿ ಶೇಕಡ ಆರು ಪಾಯಿಂಟ್ ಮೂವತ್ತೈದು, ಸಿ ಶೇಕಡ ಎಂಟು ಪಾಯಿಂಟ್ ಮೂವತ್ತಾರು, ಡಿ ಶೇಕಡ ಮೂರು ಪಾಯಿಂಟ್ ಐವತ್ತ್ಮೂರು. ಉತ್ತರ ಶೇಕಡ ಆರು ಪಾಯಿಂಟ್ ಮೂವತ್ತೈದು. ಪ್ರಶ್ನೆ ನಲವತ್ತೊಂದು, ಕೊಂಕಣ ರೈಲ್ವೆಯು ಈ ಕೆಳಕಂಡ ಎರಡು ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಆಪ್ಷನ್ ಎ ಮಂಗಳೂರು ಮತ್ತು ಪಣಜಿ, ಬಿ ಪಣಜಿ ಮತ್ತು ಮುಂಬೈ, ಸಿ ಮುಂಬೈ ಮತ್ತು ಮಂಗಳೂರು, ಡಿ ಪುಣೆ ಮತ್ತು ಮಂಗಳೂರು. ಉತ್ತರ ಮುಂಬೈ ಮತ್ತು ಬೆಂಗ್ ಮಂಗಳೂರು. ಪ್ರಶ್ನೆ ನಲವತ್ತೆರಡು, ಕಾಂಗ್ರಾ ಕಣಿವೆ ಎಲ್ಲಿದೆ? Option A Haryana, B Himachal Pradesh, C Punjab, D Jammu ಮತ್ತು ಕಾಶ್ಮೀರ. ಉತ್ತರ ಹಿಮಾಚಲ ಪ್ರದೇಶ.
ಪ್ರಶ್ನೆ ನಲವತ್ತ್ಮೂರು, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟಿದೆ? ಆಪ್ಷನ್ ಎ ಶೇಕಡ ಐದು ಪಾಯಿಂಟ್ ಎಂಬತ್ತೈದು, ಬಿ ಶೇಕಡ ಆರು ಪಾಯಿಂಟ್ ಮೂವತ್ತೈದು, ಸಿ ಶೇಕಡ ಎಂಟು ಪಾಯಿಂಟ್ ಮೂವತ್ತಾರು, ಡಿ ಶೇಕಡ ಮೂರು ಪಾಯಿಂಟ್ ಐವತ್ತ್ಮೂರು. ಉತ್ತರ ಶೇಕಡ ಐದು ಪಾಯಿಂಟ್ ಎಂಬತ್ತೈದು. ಪ್ರಶ್ನೆ ನಲವತ್ತ್ನಾಲ್ಕು, ಪ್ರತಿಪಾದನೆ ಎ ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಭಾರತ ಉಪಖಂಡ ಮತ್ತು ವೆಸ್ಟ್ ಇಂಡೀಸ್ಗಳಲ್ಲಿ ಕ್ರಿಕೆಟ್ ಬಹಳ ಜನಪ್ರಿಯವಾಗಿದೆ. ಆಪ್ಷನ್ ಎ ಎ ಮತ್ತು ಆರ್ ಸರಿ ಇವೆ ಹಾಗೂ ಎಗೆ ಆರ್ ಸರಿಯಾದ ಕಾರಣವಾಗಿದೆ ಉತ್ತರ. ಪ್ರಶ್ನೆ ನಲವತ್ತೈದು, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಭದ್ರತಾ ಮಂಡಳಿಯ ನಿರ್ಣಯವು ನಾಗರಿಕರನ್ನು ರಕ್ಷಿಸುವುದಕ್ಕಾಗಿ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಅಧಿಕಾರವನ್ನು ನೀಡಿ ಎರಡು ಸಾವಿರ ಹನ್ನೊಂದರ ಮಾರ್ಚ್ನಲ್ಲಿ ಲಿಬಿಯಾದ ಮೇಲೆ ನೋ ಫ್ಲೈ ಝೋನ್ ಎಂಬ ನಿರ್ಣಯವನ್ನು ಅನುಮೋದಿಸಿತು. ಈ ನಿರ್ಣಯದ ಪರವಾಗಿ ಹತ್ತು ಮತಗಳು ಬಂದವು. ಇದನ್ನು ವಿರೋಧಿಸಿ ಯಾವ ಮತವೂ ಇರಲಿಲ್ಲ ಮತ್ತು ಐದು ವರ್ಜನೆಯಾಗಿದ್ದವು, ಅಬ್ಸ್ಟೆನ್ಷನ್ಸ್. ವರ್ಜನೆಗಳು ಬಂದಿದ್ದು ಕೆಳಕಂಡ ದೇಶಗಳಿಂದ. Option A Colombia, Portugal, Bharat, Germany, Dakshina Africa. B China, Russia, Bharat, France, Colombia. C Dakshina Africa, Portugal, France, Germany, Brazil. D Brazil, Germany, China, Bharat, Russian Federation. Uttara Brazil, Germany, China, Bharat, Russian Federation. ಪ್ರಶ್ನೆ ನಲವತ್ತಾರು, ಮಣಿಪುರದ ಅಧಿಕೃತ ಭಾಷೆ ಯಾವುದು? Option A Manipuri, B English, C Meiteilon, D Hindi. ಉತ್ತರ ಮಣಿಪುರಿ. ಪ್ರಶ್ನೆ ನಲವತ್ತೇಳು, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮ ನರೇಗಾವನ್ನು ಮೊತ್ತ ಮೊದಲಿಗೆ ಜಾರಿಗೆ ತಂದ ಸಮ್ಮಿಶ್ರ ಸರ್ಕಾರ ಯಾವುದು? Option A the National Front ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತು, ಬಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಎನ್ ಡಿ ಎ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಸಿ ಯುನೈಟೆಡ್ ಪ್ರೋಗ್ರೆಸಿವ್ ಮೈತ್ರಿಕೂಟ ಯು ಪಿ ಎ ಒಂದು ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಒಂಬತ್ತು, ಡಿ ಯುನೈಟೆಡ್ ಪ್ರೋಗ್ರೆಸಿವ್ ಮೈತ್ರಿಕೂಟ ಯು ಪಿ ಎ ಎರಡು ಎರಡು ಸಾವಿರ ಒಂಬತ್ತು. ಉತ್ತರ ಯುನೈಟೆಡ್ ಪ್ರೋಗ್ರೆಸಿವ್ ಮೈತ್ರಿಕೂಟ ಯು ಪಿ ಎ ಒಂದು ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಒಂಬತ್ತು. ಪ್ರಶ್ನೆ ನಲವತ್ತೆಂಟು, ಪ್ರಮುಖ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಗೆಲ್ಲುವ ಮೂಲಕ ಸೈನಾ ನೆಹ್ವಾಲ್ ಅವರು ಇಂತಹ ಗೆಲುವಿನ ಮೊತ್ತ ಮೊದಲ ಭಾರತೀಯ ಮಹಿಳೆಯಾಗಿ ಎರಡು ಸಾವಿರ ಒಂಬತ್ತರ.
ಜೂನ್ ಇಪ್ಪತ್ತೊಂದರಂದು ಇತಿಹಾಸ ನಿರ್ಮಿಸಿದವರು. ಆ ಪಂದ್ಯಾವಳಿ ಯಾವುದು? Option A China Masters Super Series, B All England Super Series, C All England Super Series, D Indonesian Open Super Series. ಉತ್ತರ ಇಂಡೋನೇಷಿಯನ್ ಓಪನ್ ಸೂಪರ್ ಸೀರೀಸ್. ಪ್ರಶ್ನೆ ನಲವತ್ತೊಂಬತ್ತು: ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಚುನಾಯಿತ ರಾಜ್ಯಸಭಾ ಸದಸ್ಯರಾಗಿದ್ದು, ಅವರು ಯಾವ ರಾಜ್ಯದಿಂದ ಚುನಾಯಿತರಾಗಿದ್ದಾರೆ? Option A Punjab, B Uttar Pradesh, C Assam, D Himachal Pradesh. ಉತ್ತರ ಅಸ್ಸಾಂ. ಪ್ರಶ್ನೆ ಐವತ್ತು: ಇವುಗಳಲ್ಲಿ ಯಾವುದು ತಪ್ಪು ಹೊಂದಾಣಿಕೆ ಎಂಬುದನ್ನು ಗುರುತಿಸಿ. ನದಿ ಮತ್ತು ದೇಶ. Option A Yangtze China, B Volga Russia, C Danube Switzerland, D Euphrates Turkey. ಇಲ್ಲಿ ತಪ್ಪಾಗಿ ಹೊಂದಾಣಿಕೆಯಾಗಿರುವುದು ಉತ್ತರ ಡ್ಯಾನ್ಯೂಬ್ ಸ್ವಿಟ್ಜರ್ಲ್ಯಾಂಡ್. Thank you.